ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠ ಭದ್ರಾಣಿ ಶುಭದೆ ತ್ವಜೀವ ಶರದಂ ಶತಂ ಅಂತ ಪುರೋಹಿತರು ಮಂತ್ರ ಉಚ್ಚರಿಸ್ತಾ ಇದ್ದಂತೆ ಗಟ್ಟಿ ಮೇಳದ ವಾದ್ಯ ಮುಳುಗಿತ್ತು. ಕ್ಷಣದಲ್ಲೇ ಅವನ ಹೆಸರಿನ ಪವಿತ್ರವಾದ ಮಂಗಳಸೂತ್ರ ಅವಳ ಕೊರಳನ್ನಪ್ಪಿತ್ತು. ತಲೆ ತಗ್ಗಿಸಿ ಕುಳಿತವಳ ಕಣ್ಣಿಂದ ಹನಿಯೊಂದು ಜಾರಿತ್ತು. ಯಾರನ್ನ ಅತಿಯಾಗಿ ಪ್ರೀತಿಸಿದ್ನೋ ಅವನೇ ಸಹಿಸಲಾರದ ನೋವನ್ನ ಕೊಟ್ಬಿಟ್ನಲ್ಲ ಅಂತ ಮೂಕವಾಗಿ ರೋದಿಸ್ತಾ ಇತ್ತು ಅವಳ ಮನ. ಅವಳ ಮನಸ್ಥಿತಿಯ ಅರಿವಿಲ್ಲದವರು ಮಾಂಗಲ್ಯ ಧಾರಣೆ ನಿರ್ವಿಘ್ನವಾಗಿ ನೆರವೇರಿದ್ದರಿಂದ ನಿರಾಳತೆಯ ಉಸಿರು ಚೆಲ್ಲಿದ್ರು. ಅರೆಘಳಿಗೆಯಲ್ಲಿ ಕಡುಗೆಂಪು ಕುಂಕುಮ ಅವಳ ಬೈತಲೆಯನ್ನ ಅಲಂಕರಿಸಿತ್ತು. ಕೆನ್ನೆಯ ಎರಡೂ ಬದಿಗೆ ಅವ ಸವರಿದ ಅರಿಶಿನದ ರಂಗು ಮುತ್ತೈದೆತನಕ್ಕೆ ಸಾಕ್ಷಿಯಾಗೋದ್ರ ಜೊತೆಗೆ ಹಾಲ್ ಬಿಳುಪು ಚೆಲುವೆಯ ಸೌಂದರ್ಯವನ್ನ ದುಪ್ಪಟಗೊಳಿಸಿತ್ತು. ಅಪ್ಯಾಯಮಾನವಾಗಿ ಪಕ್ಕದಲ್ಲಿ ಕಣ್ಣು ಹಾಯಿಸಿದವಳಿಗೆ ಕಂಡಿದ್ದು ಸಂತಸದ ಭವಸಾಗರವ ಮುಖದಲ್ಲಿ ಹೊತ್ತು ಕುಳಿತಿರೋ ತನ್ನ ತಾಳಿಯೊಡೆಯ. ಅವನ ಮೊಗ ನೋಡಿ ವಿಷಾದದ ನಗೆ ಬೀರಿದವಳೆ ಮೆಲ್ಲನೆ ತಲೆ ಎತ್ತಿ ಹೂವಿನ ಮಂಟಪದ ಎದುರಿನ ಸಾಲಲ್ಲಿ ಕೂತಿರೋ ವ್ಯಕ್ತಿಯ ಕಡೆಗೆ ನೋಡ್ತಾಳೆ. ಕಣ್ಣನ್ನ ಕ್ಷಣವೂ ಕದಲಿಸದೆ ಅವಳನ್ನೇ ನೋಡ್ತಾ ಇಷ್ಟು ಹೊತ್ತು ಕಣ್ತುಂಬ್ಕೊಳ್ತಾ ಇದ್ದವನು ಅವಳು ತನ್ನೆಡೆಗೆ ನೋಡ್ತಾ ಇದ್ದಂತೆ ಇನ್ನು ನಾನಿಲ್ಲಿದ್ದು ಪ್ರಯೋಜನವಿಲ್ಲ ಅಂದ್ಕೊಂಡು ಅಲ್ಲಿಂದ ಎದ್ದು ಮುಖ ತಿರುಗಿಸಿ ಮಂಟಪವನ್ನ ತೊರೆದಿದ್ದ ಅವನು. ಅವನ ನಡೆ ಅವಳ ಮನಕ್ಕೆ ಇನ್ನೂ ಘಾಸಿಯಾಗುವಂತೆ ಮಾಡಿತ್ತು. ಆದ್ರೆ ಅದರ ಮರುಕ್ಷಣದಲ್ಲೇ ಅವನ ಕಣ್ಣಿನಿಂದ ಜಿನುಗಿದ ಅಶ್ರುಧಾರೆಯನ್ನ ಅವಳು ಗುರುತಿಸುವಲ್ಲಿ ವಿಫಲಳಾಗಿದ್ಲು. ನಾನೇನು ತಪ್ಪು ಮಾಡ್ದೆ ಅಂತ ಹೀಗೆ ನಿನ್ನಿಂದ ನನ್ನನ್ನ ದೂರ ಮಾಡ್ದೆ ಹುಡುಗ? ಈ ತಪ್ಪಿಗೆ ನಾನು ಎಂದೂ ನಿನ್ನನ್ನ ಕ್ಷಮಿಸ್ಲಾರೆ. ಈ ಪವಿತ್ರವಾದ ಅಗ್ನಿಯಲ್ಲಿ ನಿನ್ನ ಮೇಲಿನ ಪ್ರೀತಿಯನ್ನ ಭಸ್ಮ ಮಾಡಿಬಿಡ್ತೀನಿ ಅಂತ ಮನದಲ್ಲೇ ಶಪಥ ಮಾಡಿ ಇಹದ ಪರಿವಿಲ್ದೆ ಕುಳಿತಿದ್ದವಳನ್ನ ಪುರೋಹಿತರ ಧ್ವನಿ ಪುನಃ ಎಚ್ಚರಿಸಿತ್ತು. ನಾನು ಹೇಳಿದ್ದನ್ನ ಪುನಃ ಹೇಳ್ತಾ ಸಪ್ತಪದಿ ತುಳಸಪ್ಪ ಎಂದವರ ಮಾತಿನಂತೆ ಅವನು ಎದ್ದು ನಿಂತು ಇವಳು ಏಳೋದನ್ನೇ ಕಾಯ್ತಾ ಇದ್ದ. 7 ಹೆಜ್ಜೆ ಇಟ್ಟು ಏಳೇಳು ಜನ್ಮಕ್ಕೂ ನಿನ್ನ ಪತ್ನಿಯಾಗಲಿಚ್ಛಿಸಿದ್ದೆ, ಆದ್ರೆ ನೀನು ಮುಂದೆ ಯೋಚಿಸ್ಲು ಅವಳಿಗೆ ಸಾಧ್ಯವಾಗ್ತಾ ಇಲ್ಲ. ಏಳಮ್ಮ, ಇನ್ನೂ ಏನು ಯೋಚನೆ ಮಾಡ್ತಾ ಇದೀಯಾ ಅನ್ನೋ ತಂದೆಯ ಧನಿಗೆ ಎದ್ದು ನಿಂತ ಹುಡುಗಿ ಸಪ್ತಪದಿ ತುಳಿಯೋಕೆ ಸಿದ್ಧಳಾಗಿಯೇ ಬಿಟ್ಲು. ಮನಸ್ಫೂರ್ತಿಯಾಗಲ್ಲ, ಕೇವಲ ದೈಹಿಕವಾಗಿ. ಅವಳ ಪಾಲಿಗದು ತಂದೆ ತಾಯಿಯ ಮನಸ್ಸನ್ನ ನೋಯಿಸೋಕೆ ಇಚ್ಛಿಸದೆ ಮುಖದಲ್ಲಿ ನಗುವಿನ ಸೋಗೆ ಹೊತ್ತು ಮಾಡಿದ ತೋರಿಕೆಯ ನಾಟಕ ಅಷ್ಟೆ. ಆದ್ರೆ ತಾನು ಪ್ರೀತಿಸೋ ಹುಡುಗಿಯನ್ನೇ ಮದುವೆಯಾದ ಹುಡುಗನಿಗದು ಒಂದು ಮರೆಯಲಾಗದ ಸಿಹಿ ನೆನಪುಗಳು.
ವಿಶಾಲವಾದ ಮ್ಯಾರೇಜ್ ಹಾಲ್ನಿಂದ ಹೊರಬಿದ್ದವ ಒಮ್ಮೆ ಹಿಂತಿರುಗಿ ನೋಡ್ತಾನೆ. ಎಂಟ್ರೆನ್ಸ್ನಲ್ಲಿ ಹೃದಯಾಕಾರದ ಸುಂದರವಾದ ಬೋರ್ಡಿನ ಮೇಲಿದ್ದ ನವಜೋಡಿಯ ಹೆಸರನ್ನ ಗಮನಿಸಿದವನು, "Wish you happy married life ಮುದ್ದು, ಅಲ್ಲಲ್ಲ, ಮಿಸ್ಸೆಸ್ ನಾಭಿ ಅಯೋದ್" ಅಂತ ವಧುವಿನ ಹೆಸರಿನ ಮೇಲೊಮ್ಮೆ ಕೈಯಾಡಿಸಿ ಕಣ್ಣೀರು ತೊಡೆದುಕೊಂಡವನ ಫೋನ್ ರಿಂಗಣಿಸಿತ್ತು. "Is this Rishabh Acharya?" Call receive ಮಾಡ್ತಲೇ ಕೇಳಿ ಬಂದ ಪ್ರಶ್ನೆಗೆ "Yes, it's me" ಅಂತಾನೆ. "ಸರ್, ಇವತ್ತು ಬೆಳಗ್ಗೆ 11 ಗಂಟೆಗೆ ನಿಮ್ಮ ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ" ಅಂತ ಅತ್ತಲಿಂದ ಬಂದ ಧ್ವನಿಗೆ ತನ್ನ ಬಲಗೈ ಮೇಲಿನ ವಿರಾಜಮಾನವಾದ ವಾಚಿನ ಕಡೆಗೊಮ್ಮೆ ದೃಷ್ಟಿ ಹರಿಸ್ತಾನೆ. ಗಂಟೆ 10 ತೋರಿಸ್ತಾ ಇತ್ತು. "Okay, fine, I will be there in few minutes" ಅಂತ ಕಾಲ್ ಕಟ್ ಮಾಡಿದವ ತನ್ನ ಕಾರ್ ಹತ್ತಿ ಹೊರಟೇ ಬಿಟ್ಟ, ಮುಂದಾಗೋ ಅನಾಹುತದ ಅರಿವಿಲ್ಲದೆ. ಆದ್ರೆ ಇತ್ತ ನೋಡ ನೋಡ್ತಾ ಇದ್ದಂತೆ ವಿವಾಹ ಮಂಟಪದಲ್ಲಿ ರಕ್ತ ಚೆಲ್ಲಿತು. ನೆರೆದಿದ್ದ ಎಲ್ರೂ ಅಕ್ಷರಶಃ ಬೆವತು ಹೋಗಿದ್ರು. ಪಿಸು ಮಾತುಗಳು ಅರೆ ನಿಮಿಷದಲ್ಲಿ ಕೇಳೋಕೆ ಆರಂಭಿಸಿತ್ತು. ವರ ಹಾಗೆ ವಧುವಿನ ಕಡೆಯವರಂತೂ ಕ್ಷಣದಲ್ಲೇ ನಡೆದ ಅವಘಡಕ್ಕೆ ತತ್ತರಿಸಿ ಹೋಗಿದ್ರು. ಸಂತೋಷದ ಹೊನಲಾಗಿದ್ದ ವಾತಾವರಣದಲ್ಲಿ ಒಮ್ಮೆಲೆ ಸೂತಕದ ಛಾಯೆ ಆವರಿಸಿತ್ತು. ಹೃದಯ ವಿದ್ರಾವಕ ದೃಶ್ಯವನ್ನ ನೋಡಿದ ಹೆತ್ತ ಜೀವದ ಗೋಳು ಹೇಳತೀರದು. ಅವರ ಚೀರಾಟ ಮುಗಿಲು ಮುಟ್ಟಿತ್ತು. ಮಂಗಳ ಕಾರ್ಯದಲ್ಲಿ ಅಮಂಗಳ ಘಟಿಸಿ ಹೋಗಿತ್ತು. ಪ್ರತಿಯೊಬ್ಬನ ಜೀವನದಲ್ಲಿ ತನ್ನ ದಾಳವನ್ನ ಉರುಳಿಸೋ ವಿಧಿ ಇಲ್ಲಿಯೂ ತನ್ನ ಕೆಲಸವನ್ನ ಎಂದಿನಂತೆ ಮುಗಿಸಿತ್ತು. ಆದರೆ ಇತ್ತ, ಇನ್ನು ನನ್ನ ಮುಖವನ್ನು ಸಹ ನಿನಗೆ ತೋರಿಸಲಾರೆ. ನಿನ್ನ ಖುಷಿಗಿಂತ ಇನ್ನೇನು ಮುಖ್ಯವಲ್ಲ ಈ ಜೀವಕ್ಕೆ. ನಿನ್ನಿಂದ ಬಹುದೂರ ಸಾಗುತ್ತಾ ಇರುವೆ. ಅದಕ್ಕಾದ್ರೂ ನಾನು ನಿನಗೆ ಮಾಡಿದ ಅನ್ಯಾಯವನ್ನೊಮ್ಮೆ ಮನ್ನಿಸಿ ಬಿಡು ಹುಡುಗಿ. ಮನಸ್ಸಿನಲ್ಲೇ ಕೋರಿಕೆ ಇಟ್ಟವ ಯುಎಸ್ನ ಫ್ಲೈಟ್ ಏರಿದ್ದ. ಕ್ಷಣಗಳ ಹಿಂದೆ ಅತ್ತ ಕಡೆ ನಡೆದ ಘಟನೆಯ ಬಗ್ಗೆ ಸುಳಿವಿಲ್ಲದವನು ವಿದೇಶಕ್ಕೆ ಹೊರಟಿದ್ದ. ನಿಮಿಷಗಳಲ್ಲೇ ವಿಮಾನ ದಿಗಂತದತ್ತ ಹಾರಿತ್ತು. ಅವಳು ನಾಭಿ, ಮಧ್ಯಮ ವರ್ಗ ಕುಟುಂಬದ ಶ್ರೀನಿವಾಸ್ ಜೋಶಿ ಹಾಗೆ ವಸುಧಾ ಜೋಶಿ ದಂಪತಿಗಳ ಏಕಮಾತ್ರ ಪುತ್ರಿ. ನಾಭಿ ಜೋಶಿ ವೃತ್ತಿಯಲ್ಲಿ ಡಾಕ್ಟರ್, ಹೃದ್ರೋಗ ತಜ್ಞೆ. ರಿಷಬ್ ಸಾವಿರಾರು ಕೋಟಿ ಆಸ್ತಿಯ ಶ್ರೀಮಂತ ಮನೆತನದ ಹುಡುಗ Rishabh Acharya, Acharya group of company owner. Arihant ಹಾಗೆ ಅರುಂಧತಿ ದಂಪತಿಗಳ ಹಿರಿಯ ಮಗ. ಕಿರಿಯ ಮಗನ ಹೆಸರು ರಿತಿಕಾಚಾರ್ಯ. ಇನ್ನು ಅಯೋಧ್, ನಾಭಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇರೋ ವೈಷ್ಣವಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಮಾಲೀಕ ಅಯೋಧ್ ಶರ್ಮಾ. ವಾಸುದೇವ್ ಹಾಗೆ ವೈಷ್ಣವಿ ದಂಪತಿಗಳ ಮೊದಲನೇ ಮಗ. ಅವನ ತಂಗಿ ಅರ್ತಿ ಶರ್ಮಾ. ಒಲ್ಲದ ಬಂಧದೊಳು ಬಂದಿಯಾದ ಮನಸ್ಸು ಒಂದು ಕಡೆ ಆದ್ರೆ, ಪ್ರೀತಿಯನ್ನ ದೂರ ಮಾಡಿ ಹೊರಟಿದೆ ಮತ್ತೊಂದು ಮನಸ್ಸು.
ಪ್ರೀತಿ ಪಡೆಯೋಕೆ ಹಾತೊರಿತಾ ಇರೋ ಮನಸ್ಸು ಒಂದಾದ್ರೆ, ಅದೇ ಪ್ರೀತಿಯನ್ನ ಅಗ್ನಿಕುಂಡದಲ್ಲಿ ಭಸ್ಮ ಮಾಡಿದ ಮನಸ್ಸು ಮತ್ತೊಂದು. ದೂರ ಹೋದಷ್ಟು ಹತ್ತಿರವಾಗೋ ಮನಸ್ಸುಗಳ ಸುಂದರ ವಿಭಿನ್ನ ಪ್ರೇಮ ಕಥೆಯಾಗಿದ್ದು, ಕಥಾನಾಯಕಿ ನಾಭಿ ಆದ್ರೆ ರಿಷಬ್ ಮತ್ತೆ ಅಯೋಧ್ ಕಥಾನಾಯಕರಾಗಿರ್ತಾರೆ. ಒಂದು ವರ್ಷದ ನಂತರ. ಇಲ್ಲ ಎಂದವನ ಕೈಯಿಂದ ಫೋನ್ ಕೆಳಜಾರಿ ಬಿದ್ದಿತ್ತು. ಅಲ್ಲಿಯೇ ಕುಸಿದು ಕುಳಿತನು ಹುಡುಗ. ಕಣ್ಣೀರು ಯಾರ ಅಪ್ಪಣೆಗೂ ಕಾಯ್ದೆ ಕ್ಷಣ ಮಾತ್ರದಲ್ಲಿ ಅವನ ಕೆನ್ನೆಯನ್ನ ತೊಯ್ದಿತ್ತು. ಅತ್ತಲಿಂದ "Hello, hello Rishu, are you listening my voice?" ಅಂತ ಇದ್ದ ಯಧುವೀರ್ಗೆ ಇವನಿಂದ ಯಾವುದೇ ಮರು ಉತ್ತರ ದೊರಕಲಿಲ್ಲ. "Please control yourself, Rishu" ಅಂತ ಆಗ್ಲಿಂದ ತಾನು ಮಾತಾಡ್ತಾ ಇದ್ರು ಮರು ಮಾತಾಡದೆ ಇರೋ ಸ್ನೇಹಿತನಿಗೆ ಏನಾಯ್ತೋ ಏನೋ ಅಂತ ಗಾಬರಿಗೊಂಡವನು ಅವನನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತಲೇ ಇದ್ದ. ಇದ್ದಕ್ಕಿದ್ದಂತೆ ಕಾಲ್ ಕಟ್ಟಾಗಿದ್ರಿಂದ ಯಧುವೀರ್ ಮತ್ತೊಮ್ಮೆ ಅವನ ನಂಬರ್ಗೆ ಮತ್ತೆ ಮತ್ತೆ ಕಾಲ್ ಮಾಡ್ತಾನೆ ಇದ್ದಾನೆ. ಆದ್ರೆ ಅವನು ಎಷ್ಟೇ ಸಲ ಪ್ರಯತ್ನ ಪಟ್ರೂ ರಿಷಬ್ ಮಾತ್ರ ಕಾಲ್ ರಿಸೀವ್ ಮಾಡೋ ಗೋಜಿಗೆ ಹೋಗ್ಲಿಲ್ಲ. ಮೊದಲೇ ನಾಭಿಯ ವಿಷಯದಲ್ಲಿ ಪ್ರತಿ ಕ್ಷಣವೂ ನೋವು ಪಡ್ತಾ, ಪಶ್ಚಾತ್ತಾಪ ಪಡ್ತಾ ಧಾವಾಗ್ನಿಯಲ್ಲಿ ಬೆಂದು ಬದುಕ್ತಾ ಇದ್ದವನಿಗೆ ಯಧುವೀರ್ನಿಂದ ಬಂದ ಸುದ್ದಿ ಆ ನೋವಿನ ಮೇಲೆ ಬರೆ ಎಳೆದಂತೆ ಮಾಡಿತ್ತು. ರಿಷಬ್ ತನ್ನ ಕಾಲ್ ರಿಸೀವ್ ಮಾಡದೇ ಇದ್ದಿದ್ರಿಂದ ಚಿಂತೆಗೊಳಗಾದ ಯಧುವೀರ್ಗೆ ತಾನು ಈ ಸುದ್ದಿ ಹೇಳಿ ತಪ್ಪು ಮಾಡ್ಬಿಟ್ನ ಅನಿಸಿದಂತೂ ಸುಳ್ಳಲ್ಲ. ಮೊದಲೇ ನೊಂದ ಮನಕ್ಕೆ ಈ ವಿಷಯ ಹೇಳಿ ಇನ್ನಷ್ಟು ನೋವು ಕೊಟ್ಬಿಟ್ನಲ್ಲ ಅಂದ್ಕೊಂಡವನ ಕಣ್ಣುಗಳಲ್ಲೂ ನೀರು ಶೇಖರಣೆಗೊಂಡಿತ್ತು. ಯಾವತ್ತಾದ್ರೂ ಒಂದಿನ ಗೊತ್ತಾಗ್ಲೇಬೇಕಾಗಿದ್ದ ವಿಷಯ ಇವತ್ತು ತಿಳಿದಿದೆ. ಒಂದ್ ವೇಳೆ ನಾನು ಹೇಳ್ದಿದ್ರೆ ಇನ್ಯಾರಾದ್ರೂ ಹೇಳ್ತಾ ಇದ್ರು ಅಂತ ತನಗೆ ತಾನೇ ಸಮಾಧಾನ ಮಾಡ್ಕೊಂಡವನು ಗೆಳೆಯನನ್ನ ಹೇಗೆ ಸಮಾಧಾನ ಪಡಿಸೋದು ಅನ್ನೋದು ತಿಳಿದೆ ಪರಿತಪಿಸ್ತಾ ಇದ್ದಾನೆ ಯದುವೀರ್. "Please Rishu, pick up the call" ಅಂತ ಪುನಃ ಪುನಃ ಅವನಿಗೆ ಕಾಲ್ ಮಾಡ್ತಾನೆ ಇದ್ದಾನೆ ಯಧುವೀರ್. ನಿಮಿಷಕ್ಕೊಮ್ಮೆ ರಿಂಗಣಿಸ್ತಾ ಇದ್ದ ಮೊಬೈಲ್ ಮೃತ್ಯುವಿನ ನಾದದಂತೆ ರಿಷಬ್ನ ಕಿವಿಗೆ ಅಪ್ಪಳಿಸ್ತಾ ಇತ್ತು. ಅಸಹನೆಯಿಂದ ಕನಲಿ ಹೋದವನು ಕ್ಷಣ ಮಾತ್ರದಲ್ಲೇ ಎದುರಿದ್ದ ಮೊಬೈಲನ್ನ ಗೋಡೆಗೆ ಬೀಸಿ ಒಗೆದಿದ್ದ. ಅವನ ಕೋಪಕ್ಕೆ ಮೊಬೈಲ್ ಬಲಿಯಾಗಿತ್ತು. ಅಷ್ಟಕ್ಕೂ ಕೋಪ ಯಾರ ಮೇಲೆ? ಅವನ ಮೇಲೆಯೇ ಅವನಿಗೆ ಕೋಪ. ಪ್ರತಿ ಕ್ಷಣವೂ ನಾಭಿಯ ಹೆಸರನ್ನ ಕೂಗೋ ಅವನ ಹೃದಯ ವಿಲವಿಲನೆ ಒದ್ದಾಡ್ತಾ ಇತ್ತು. ಯಧುವೀರ್ನಿಂದ ತಿಳಿದ ಸುದ್ದಿ ಅವನ ಹೃದಯವನ್ನ ಹಿಂಡಿ ಬಿಟ್ಟಿತ್ತಲ್ಲ. ಅಂದಮೇಲೆ ಅವಳನ್ನೇ ತನ್ನ ಉಸಿರಾಗಿರಿಸ್ಕೊಂಡಿರೋ ಹುಡುಗ ಮದುವೆಯಲ್ಲಿ ಅಯೋಧ್ ನಾಭಿಗೆ ತಾಳಿ ಕಟ್ಟೋವರೆಗೂ ನಗುಮುಖದ ಮುಖವಾಡ ಧರಿಸಿ ಅವಳೆದುರೇ ಕೂತಿದ್ದವನು ಅದೆಷ್ಟು ನೋವನ್ನ ಸಹಿಸ್ಕೊಂಡಿರ್ಬೇಡ.
ಕೆಲ ಕಾಲ ಯೋಚಿಸಿದವನು ಒಂದು ದೃಢ ನಿರ್ಧಾರಕ್ಕೆ ಬಂದಿದ್ದ. ಎಡಬಿಡದೆ ಕಣ್ಣಿನಿಂದ ಸುರಿತಾ ಇರೋ ಕಂಬನಿಯನ್ನ ತೋರ್ಬೆರಳಲ್ಲೇ ತೊಡೆದುಕೊಂಡವನು, "Sorry, I am getting back to India" ಅಂತ ತನ್ನ ಇನ್ನೊಂದು ಮೊಬೈಲ್ ತೆಗೆದು ಸ್ವಿಚ್ ಆನ್ ಮಾಡಿ ಇವಿಷ್ಟನ್ನ ಟೈಪ್ ಮಾಡಿ ವ್ಯಕ್ತಿಯೊಬ್ಬನಿಗೆ ಕಳಿಸಿದವನು ಇಂಡಿಯಾಗೆ ಫ್ಲೈಟ್ ಟಿಕೆಟ್ ಒಂದನ್ನ ಬುಕ್ ಮಾಡಿದ್ದ ರಿಷಬ್. ಅತ್ತ "Your dial number is switched off" ಅಂತ "ಪ್ಲೀಸ್ ಟ್ರೈ ಅಗೇನ್ ಲೇಟರ್" ಅನ್ನೋ ಧ್ವನಿ ಕಿವಿಗೆ ತಾಕ್ತಾ ಇದ್ದಂತೆ ಯದುವೀರ್ ಕಂಗಾಲಾಗಿ ಹೋಗ್ತಾನೆ. ನಾನೊಮ್ಮೆ ಯುಎಸ್ಗೆ ಹೋಗಿ ರಿಷುನ ಭೇಟಿಯಾಗ್ಲಾ ಅಂತ ಯೋಚಿಸತೊಡಗಿದವನಿಗೆ ಹೇಗ್ ತಾನೇ ತಿಳಿಬೇಕು ಮಾರನೇ ದಿನ ರಿಷಬ್ ತನ್ನ ಸ್ವದೇಶಕ್ಕೆ ಮರಳ್ತಾ ಇದ್ದಾನೆ ಅನ್ನೋ ವಿಷಯ. ಇನ್ನು ಮದುವೆ ದಿನ ಅಂತಹ ಘಟನೆ ಏನಾಯ್ತು ಅಂತ ನೋಡೋದಾದ್ರೆ, ನಾಭಿ ಎಂದವ ಅವಳನ್ನ ಅಲ್ಲಿಂದ ಒಂದೇ ಸಮನೆ ದೂಡಿದ್ದ. ಶರವೇಗದಲ್ಲಿ ಬಂದ ಬುಲೆಟ್ ಅವನ ಎದೆಯನ್ನ ಸೀಳಿತು. ಕಣ್ತೆರೆಯುವಷ್ಟರಲ್ಲೇ ಅಯೋಧ್ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ. ಅವನು ದೂಡಿದ ರಭಸಕ್ಕೆ ಪಕ್ಕದಲ್ಲಿದ್ದ ಹೋಮಕುಂಡದ ಅಂಚು ತಾಗಿ ನಾಭಿಯ ಹಣೆಯಲ್ಲಿ ಪುಟ್ಟದಾಗಿ ರಕ್ತ ಜಿನುಗಿತ್ತು. ನಾವು ಪ್ರೀತಿ ಮತ್ತೆ ತ್ಯಾಗದಿಂದ ಸ್ನೇಹಿತರಾಗೋಣ ಅಂತ ಸಪ್ತಪದಿಯ ಕೊನೆ ಹೆಜ್ಜೆಯನ್ನ ತುಳಿಸಿ ಹೇಳ್ತಾ ಇದ್ದವನಿಗೆ ದೂರದಲ್ಲಿ ನಾಭಿಯ ಕಡೆಗೆ ಮುಖ ಮಾಡಿ ಗನ್ ಹಿಡಿದು ನಿಂತ ವ್ಯಕ್ತಿ ಕಾಣಿಸ್ತಾ ಇದ್ದಂತೆ ಅವಳನ್ನ ಅಲ್ಲಿಂದ ಪಕ್ಕಕ್ಕೆ ದೂಡಿದ್ದ ಅಯೋಧ್. ನಾಭಿಯ ಉಸಿರನ್ನ ಕಿತ್ಕೊಳ್ಳೋಕೆ ಹಾವಣಿಸ್ತಾ ಇದ್ದ ಬುಲೆಟ್ ಅಯೋಧ್ನ ಎದೆ ಬಡಿತ ನಿಲ್ಲಿಸೋ ಕೊನೆಯ ಮೆಟ್ಟಿಲೇರಿತ್ತು. ಅಯೋಧ್ನ ಹಠಾತ್ ನಡೆಗೆ ಕಾರಣ ತಿಳಿಯದೆ ಹಣೆಯುಜುತ್ತಾ ಬಿದ್ದಲ್ಲಿಂದನೇ ಮೆಲ್ಲನೆ ಎದುರು ಕಣ್ಣು ಹಾಯಿಸ್ತವಳ ಕಂಗಳು ತುಂಬಿಬಿಟ್ಟಿದ್ವು. ಅವನಿದ್ದ ಪರಿಸ್ಥಿತಿಯನ್ನ ನೋಡಿ ನಿಮಿಷಗಳ ಹಿಂದೆ ಪತಿಯಾದವನು ಈಗ ಕಣ್ಣಳತೆ ದೂರದಲ್ಲಿ ಉಸಿರು ಆಡೋಕು ಹರಸಾಹಸ ಪಡ್ತಾ ಇದ್ದದ್ದನ್ನ ಕಂಡವಳು ತಡ ಮಾಡದೆ ತೆವಳುತ್ತಲೇ ಅವನತ್ತ ಧಾವಿಸಿದ್ಲು. ಮದುವೆಯ ಶುಭ ಸಮಾರಂಭಕ್ಕೆ ನೆರೆದಿದ್ದವರೆಲ್ಲರೂ ನಡೀತಾ ಇರೋ ದೃಶ್ಯವನ್ನ ನೋಡ್ತಾ ಗರ ಬಡ್ದವರಂತೆ ನಿಂತಿದ್ರು. ವಾಸುದೇವ್ ಹಾಗೆ ವೈಷ್ಣವಿ ಅವರಿಗಂತೂ ಇದು ಕನಸು ನನಸು ಅಂತ ವಾಸ್ತವದ ಅರಿವಾಗೋಕೆ ಕ್ಷಣಗಳೇ ಹಿಡಿಯಿತು. ನಿಧಾನಕ್ಕೆ ಇದು ಕನಸಲ್ಲ ವಾಸ್ತವ ಅನ್ನೋ ಸಂಗತಿ ಅರಿತವರಿಬ್ರು ದುಃಖದ ಸಾಗರದಲ್ಲಿ ಮುಳುಗಿ ಹೋದ್ರು. ಕಣ್ಣೆದುರಲ್ಲೇ ತನ್ನ ಕರುಳಬಳ್ಳಿ ಸಾವಿನ ಬಾಗಿಲನ್ನ ತಟ್ತಾ ಇರೋದನ್ನ ಕಂಡು ಮಾತೃಜೀವ ಅವನಿರೋ ಪರಿಸ್ಥಿತಿಯನ್ನ ಜೀರ್ಣಿಸ್ಕೊಳ್ಳೋಕಾಗದೆ ಅಲ್ಲಿಯೇ ನೆಲ ಕುರುಳಿತ್ತು. ಎಂದು ಯಾರಿಗೂ ಕೆಟ್ಟದ್ದು ಬಯಸಿದವನಲ್ಲ ನನ್ನ ಮಗ, ಆದ್ರೂ ಅವನಿಗೆ ಈ ತರನಾದ ಶಿಕ್ಷೆ ವಿಧಿಸಿದ ವಿಧಿಯೇ ನೀನೆಷ್ಟು ಕ್ರೂರಿ ಅಂದುಕೊಂಡ ವಾಸುದೇವ್ ಅವರ ಪರಿಸ್ಥಿತಿಯು ಇದಕ್ಕೆ ಹೊರತಾಗಿರ್ಲಿಲ್ಲ. ಕಂಗಳಲ್ಲಿ ಅಗಾಧ ನೋವನ್ನ ತುಂಬಿಕೊಂಡು ಮೂರ್ಛೆ ತಪ್ಪಿ ಬಿದ್ದ ಮಡದಿಯ ಮುಖದ ಮೇಲೆ ನೀರು ಚುಮುಕಿಸ್ತಾ ಇರಲು ಎಚ್ಚರಗೊಂಡ ವೈಷ್ಣವಿ ಅವರು ಅಳ್ತಾ ತಮ್ಮ ಪತಿಯ ಎದೆಗೆ ಒರಗ್ತಾರೆ. ಆದ್ರೆ ಇಲ್ಲಿ ನೋಡಿ ಅಯೋಧ್, ಕಣ್ಬಿಡಿ, ನಿಮ್ಗೇನೂ ಆಗೋಕೆ ಈ ನಿಮ್ಮ ನಾಭಿ ಬಿಡಲ್ಲ.
ಅಂತ ರಕ್ತದ ಓಕುಳಿಯಲ್ಲಿ ಮಿಂದಿದ್ದ ಹುಡುಗನನ್ನ ತನ್ನ ಮಡಿಲಿಗೆ ಎಳೆದುಕೊಂಡು ನುಡಿತಾ ಇದ್ದವಳ ಕಂಗಳಿಂದ ಕಣ್ಣೀರು ಯಥೇಚ್ಛವಾಗಿ ನಾ ಮುಂದು ತಾ ಮುಂದು ಅನ್ನುವಂತೆ ಪೈಪೋಟಿ ಕೊಟ್ಟು ಅವಳ ಬೆಣ್ಣೆಯಂತಹ ಕೆನ್ನೆಯಿಂದ ಜಾರ್ತಾ ಇದ್ವು. ಎದೆಯೊಳಗೆ ಭುಗಿಲೆದ್ದ ಅಸಾಧ್ಯ ನೋವನ್ನ ಸಹಿಸಿಕೊಳ್ಳಲಾರ್ದೆ ತನ್ನ ಪ್ರಾಣ ದೇಹವನ್ನ ತೊರೆಯದಂತೆ ಮುಷ್ಟಿ ಬಿಗಿ ಹಿಡಿದಿದ್ದವ ಕ್ಷಣಕ್ಕೊಮ್ಮೆ ಕಣ್ಣನ್ನು ಮುಚ್ಚಿ ತೆಗೆಯೋದನ್ನ ಮಾಡ್ತಾ ಇದ್ದ ಅಯೋಧ್. ಅಂತರ್ಪಟ ಸರಿದಾಗ ನಿಷ್ಕಲ್ಮಶ ಮಂದಹಾಸ ಹೊತ್ತು ನಿಂತವನ ಮುಖದಲ್ಲೀಗ ನೋವಿನ ಎಳೆ ಮನೆ ಮಾಡಿತ್ತು. ಅವನಾಗ ತೊಟ್ಟಿದ್ದ ರೇಷ್ಮೆ ಪಂಚೆ ಹಾಗೆ ಬಿಳಿ ಬಣ್ಣದ ತುಂಬು ತೋಳಿನ ಶರ್ಟ್ ಈಗ ಕೆಂಬಣ್ಣದಲ್ಲಿ ಅದ್ದಿ ತೆಗೆದಂತಿತ್ತು. ಹೆಗಲ ಮೇಲೆ ಪಟ್ಟಾಗಿ ಕುಳಿತಿದ್ದ ಬಂಗಾರದ ಅಂಚಿನ ಹಸಿರು ಬಣ್ಣದ ಶಲ್ಯ ಯಾವಾಗಲೂ ಮೂಲೆ ಸೇರಿತ್ತು. ಇನ್ನು ನಾಭಿ ಹುಟ್ಟಿದ್ದ ಕೆಂಪು ಬಣ್ಣದ ಜರಿಯಂಚಿನ ಶ್ವೇತ ವರ್ಣದ ಸೀರೆ ಅವನ ರಕ್ತದಲ್ಲಿ ತೋಯ್ತಿದ್ರೆ ಹತ್ತು ಹೊತ್ತು ಅವಳ ಕಣ್ಣುಗಳು ಕೆಂಪಾಗಿ ಹೋಗಿದ್ವು. ಕಣ್ಣಿಗೆ ಹಚ್ಚಿದ ಕಾಡಿಗೆ ಅವಳ ಬಿಸಿ ಕಣ್ಣೀರಿನೊಂದಿಗೆ ಲೀನವಾಗಿ ಹರಿದು ಹೋಗಿತ್ತು. ಮದುವೆ ಯಾವುದೇ ವಿಘ್ನವಿಲ್ಲದೆ ನೆರವೇರಿದ್ದರಿಂದ ನಿಟ್ಟುಸಿರು ಬಿಟ್ಟ ಜೋಶಿ ದಂಪತಿಗಳಿಗೂ ಇದು ನುಂಗಲಾರದ ತುತ್ತಾಗಿತ್ತು. ಶ್ರೀನಿವಾಸ್ ಅವರು ಮೊದಲೇ ಸೂಕ್ಷ್ಮ ಮನಸ್ಥಿತಿಯವರಾಗಿದ್ರಿಂದ ಮಗಳಿಗೆ ಬಂದೊರಗಿದ ದೌರ್ಭಾಗ್ಯವನ್ನ ಕಂಡು ಎದೆ ಹಿಡಿದು ಕುಸಿದಿದ್ರು. ಒಂದು ಕಡೆ ಮಗಳು, ಇನ್ನೊಂದು ಕಡೆ ಪತಿ ಇರೋ ಸ್ಥಿತಿಯನ್ನ ನೆನೆದ ವಸುಧಾರಿಗಂತೂ ದಿಕ್ಕೇ ತೋಚದಂತಾಯ್ತು. ಕಣ್ಣೀರಿಡ್ತಾ ಗಂಡನ ಎದೆಯನ್ನ ಗಟ್ಟಿಯಾಗಿ ಸವರತೊಡಗಿದ್ರು. ನಾಭಿಯಂತೂ ಕಂಬನಿಗರಿಯುತ್ತಲೇ ಅಯೋಧ್ ಕಣ್ಣು ಮುಚ್ಚದಂತೆ ನೋಡ್ಕೊಳ್ತಾ ಇದ್ದವಳು ಈಗ ತನ್ನ ಕಾರಣದಿಂದ ತಂದೆಗೊದಗಿದ ಪರಿಸ್ಥಿತಿ ಅವಳನ್ನ ಇನ್ನೂ ನೋವಿನ ಕೂಪಕ್ಕೆ ತಳ್ಳಿತು. ಅಷ್ಟರಲ್ಲಿಯೇ ಆಂಬ್ಯುಲೆನ್ಸ್ ಹಾಜರಾಗಿತ್ತು. ಅಯೋಧ್ ಹಾಗೆ ಶ್ರೀನಿವಾಸ್ ಅವರನ್ನ ಹೊತ್ತ ಆಂಬ್ಯುಲೆನ್ಸ್ ಹತ್ತಿರದ ಆಸ್ಪತ್ರೆಗೆ ಶರವೇಗದಲ್ಲಿ ಸಾಗಿತ್ತು. ಮನ ಕಲಕುವ ಈ ದೃಶ್ಯ ಟಿವಿ ಮಾಧ್ಯಮಗಳಲ್ಲಿ ನೇರವಾಗಿ ಪ್ರಸಾರ ಆಗ್ತಾ ಇತ್ತು. ರಾಜ್ಯದಲ್ಲಿಯೇ ಉತ್ತಮ ಸೇವೆ ಹಾಗೂ ಸೌಲಭ್ಯಕ್ಕೆ ಅತ್ಯಂತ ಪ್ರಸಿದ್ಧಿ ಪಡೆದ ಆಸ್ಪತ್ರೆ ತನ್ನ ಜೊತೆಗೆ ಶರ್ಮಾ ಮನೆತನದ ಪ್ರಸಿದ್ಧಿಯನ್ನ ಕೂಡ ಹೆಚ್ಚಿಸಿತ್ತು. ಮದುವೆ ವೇಳೆಯಲ್ಲಿ ವೈಷ್ಣವಿ ಹಾಸ್ಪಿಟಲ್ ಮಾಲೀಕನ ಮೇಲೆ ಗುಂಡಿನ ದಾಳಿ. ಸಾವು ಬದುಕಿನೊಂದಿಗೆ ಹೋರಾಟ ನಡೆಸ್ತಾ ಇರೋ ವೈಷ್ಣವಿ ಹಾಸ್ಪಿಟಲ್ನ ಮಾಲೀಕ ಅಯೋಧ್ ಶರ್ಮಾ. ನವಜೀವನದ ಹೊಸ್ತಿಲನ್ನ ತುಳಿದ ನಾಭಿ ಜೋಶಿಯ ಮುಗಿಲು ಮುಟ್ಟೋ ಆಕ್ರಂದನ. ದುಃಖದಲ್ಲಿ ಮುಳುಗಿ ಹೋದ ಶರ್ಮಾ ಪರಿವಾರ. ತರತರನಾದ ಹೆಡ್ಲೈನ್ಗಳು ಟಿವಿ ಸ್ಕ್ರೀನಿನ ಮೇಲೆ ದೊಡ್ಡ ಅಕ್ಷರಗಳಲ್ಲಿ ಮೂಡಿ ಬರ್ತಾ ಇದ್ವು. ಮದುವೆ ಮನೆಯಲ್ಲಿ ನಡೀತಾ ಇರೋದನ್ನ ನೇರ ಪ್ರಸಾರ ಮಾಡ್ತಾ ಇದ್ದು ಅದನ್ನ ನೋಡ್ತಾ ಇರೋ ಜನರ ಕಣ್ಣಂಚು ಒದ್ದೆ ಆಗತ್ತೆ ನಾಭಿಯ ಪರಿಸ್ಥಿತಿಯನ್ನ ನೆನೆದು. ಆದ್ರೆ ಇತ್ತ ಛೆ, ಈ ಅಯೋಧ್ ಸರ್ ಯಾಕೆ ಅಡ್ಡ ಬಂದ್ರು, ಇನ್ನು ನಾನು ಮೇಡಂ ಬಳಿ ಹೋದ್ರೆ ನನ್ನ ಜೀವ ಹೋಗೋದಂತೂ ಗ್ಯಾರಂಟಿ ಅಂತ ಮನದಲ್ಲೇ ಅಂದುಕೊಂಡ ಶೂಟರ್ ದೇಶವನ್ನ ತೊರೆಯೋ ನಿರ್ಧಾರಕ್ಕೆ ಬಂದು ಅಲ್ಲಿಂದ ಪರಾರಿಯಾಗಿದ್ದ.
ಇತ್ತ we can't do anything sir. ಅವ್ರ ಎದೆಗೆ ಬುಲೆಟ್ ಡೀಪ್ ಆಗಿ ಹೊಕ್ಕಿದ್ರಿಂದ ಅವರು ಬದುಕಿ ಉಳಿಯೋ ಸಾಧ್ಯತೆಯೇ ಕಡಿಮೆ. ಗುಂಡನ್ನೇನೋ ಹೊರತೆಗ್ದಾಗಿದೆ. ಆದ್ರೆ ಕೊನೆಯಲ್ಲಿ ತಮ್ಮ ಮಾತನ್ನ ನಿಲ್ಲಿಸಿ ತಲೆ ತಗ್ಸಿದ್ರು 40 ವರ್ಷದ ಡಾಕ್ಟರ್ ನಿರಂಜನ್. ಹೇಳಿ ನಿರಂಜನ್, ನನ್ನ ಮಗನಿಗೆ ಏನೂ ಆಗಲ್ಲ ಅಲ್ವಾ ಎಂದ ವಾಸುದೇವರ ಕಂಠ ದುಃಖಕ್ಕೆ ಗದ್ಗದಿತವಾಗಿತ್ತು. We are sorry sir, ಅವರು ಬದುಕೋದು ಕೆಲ ಸಮಯ ಅಷ್ಟೆ. ಅವರ ದೇಹ ತುಂಬ ಸೂಕ್ಷ್ಮವಾದದ್ದು. ಇಂತಹ ನೋವನ್ನ ತಡೆಯೋ ಶಕ್ತಿ ಇಲ್ಲ ಅವರಿಗೆ. ಆದರೂ ಇಲ್ಲಿವರೆಗೆ ಅವರು ತಮ್ಮ ನೋವನ್ನ ಸಹಿಸ್ಕೊಂಡಿದ್ದಾರೆ ಅಂದ್ರೆ ನಿಜಕ್ಕೂ ನಮಗೆ ನಂಬೋಕ್ ಆಗ್ತಾ ಇಲ್ಲ ಅಂತಾರೆ. ಅಂದ್ಹಾಗೆ ನಾಭಿ ಅವರ ವೈಫ್ ಅಲ್ವಾ? ಅವ್ರ ಹೆಸರನ್ನೇ ಆಗ್ಲಿಂದ ಕನವರಿಸ್ತಾ ಇದ್ರು. ನಿಮ್ಮ ಮಗನ ಕೊನೆಯಾಸೆಯನ್ನ ನೆರವೇರಿಸಿ ಅಂತ ವಾಸುದೇವ್ ಅವರ ಭುಜ ತಟ್ತಾರೆ. ಅಯೋಧನ್ನ ಉಳ್ಸೋಕ್ ಆಗ್ತಾ ಇಲ್ವಲ್ಲ ಅನ್ನೋ ನಿರಾಶೆಯ ಕಂಗಳನ್ನ ಹೊತ್ತು ಅಲ್ಲಿಂದ ನಡೆದಿದ್ರು ಡಾಕ್ಟರ್ ನಿರಂಜನ್. ನಾಭಿ ಹೋಗಮ್ಮ, ಅವನನ್ನಂತೂ ನಮ್ ಕೈಯಲ್ಲಿ ಉಳ್ಸೋಕ್ ಸಾಧ್ಯವಿಲ್ಲ, ಅವನ ಕೊನೆ ಆಸೆ ಆದ್ರೂ ನೆರವೇರ್ಲಿ ಅಂತ ನಿಲ್ಲದ ಕಣ್ಣೀರಿನೊಂದಿಗೆ ICU ಎದುರು ಕುಸಿದು ಕುಳಿತು ಅಳ್ತಾ ಇದ್ದ ನಾಭಿಯ ತಲೆ ಸವರಿ ಹೇಳ್ತಾರೆ ವಾಸುದೇವ್. ಮತ್ತೊಂದು ಕಡೆ ವೈಷ್ಣವಿ ಅವರು ಇಹದ ಪರಿವೇ ಇಲ್ಲದಂತೆ ಚೇರಿಗೆ ಒರಗಿ ಕೂತಿದ್ರು. ತಮ್ಮ ಕಣ್ಣ ಮುಂದೆಯೇ ಮಗನ ಪ್ರಾಣ ಪಕ್ಷಿ ಹೋಗೋದನ್ನ ಯಾವ ಹೆತ್ತ ಜೀವ ತಾನೇ ಸಹಿಸತ್ತೆ? ಈಗ ವಾಸುದೇವ್ ಹಾಗೆ ವೈಷ್ಣವಿ ಅವರು ಇದಕ್ಕೆ ಹೊರತಾಗಿರ್ಲಿಲ್ಲ. ಅತ್ತ ಕಡೆ ಶ್ರೀನಿವಾಸ್ರವರಿಗೆ ಚಿಕಿತ್ಸೆನ ನೀಡ್ತಾ ಇದ್ರು ಡಾಕ್ಟರ್. ನಿನ್ನ ಜೊತೆ ಕೊನೆವರೆಗೂ ಬದುಕೋ ಅದೃಷ್ಟ ನನಗಿಲ್ಲ ನಾಭಿ. ಆದ್ರೆ ನಿನ್ನ ಮದುವೆ ಆಗೋ ಅವಕಾಶವೊಂದನ್ನ ಈ ಬಡಪಾಯಿ ಜೀವಕ್ಕೆ ಕೊಟ್ಟಿಯಲ್ಲ, ಅಷ್ಟೇ ಸಾಕು ನನಗೆ, ಬೇರೇನೂ ಬೇಡ. ನಿನ್ನ ಜೊತೆ ಕಳೆದ ಸಿಹಿ ನೆನಪುಗಳೊಂದಿಗೆ ಈ ದೇಹವನ್ನ ತೊರಿತೀನಿ ಅಂತ ಇದ್ದವನ ಕಣ್ಣಿಂದ ಕಣ್ಣೀರು ಸುರಿತಾ ಇದ್ರೂ ಮುಖದಲ್ಲಿ ಸಂತೃಪ್ತಿಯ ಭಾವವಿತ್ತು, ಜೊತೆಗೊಂದು ಪುಟ್ಟ ಮುಗುಳ್ನಗೆ. ಹೀಗ್ಯಾಕ್ ಮಾಡಿದ್ರಿ ಅಯೋಧ್? ನನ್ನ ಪ್ರಾಣವನ್ನ ರಕ್ಷಿಸೋಕ್ ಹೋಗಿ ನಿಮ್ಮ ಪ್ರಾಣವನ್ನ ಯಾಕೆ ಪಣಕಿಟ್ರಿ? ಅದ್ರ ಬದಲು ನನ್ನ ಪ್ರಾಣವಾದ್ರೂ ಹೋಗ್ಬಾರ್ದಾಗಿತ್ತ ಅಂತ ಇದ್ದವಳ ತುಟಿಯ ಮೇಲೆ ತನ್ನ ಬೆರಳಿಟ್ಟವ ಮುಂದೆ ಮಾತಾಡದಂತೆ ಅಡ್ಡಡ್ಡ ತಲೆ ಆಡ್ಸಿದ್ದ. ನಾನು ನಿನ್ನನ್ನ ಪ್ರೀತಿಸ್ತೀನಿ ನಾಭಿ, ಅದ್ರ ಜೊತೆಗೆ ನನ್ನ ಹೃದಯ ಸದಾ ಆರಾಧಿಸೋದು ಈ ನಾಭಿಯನ್ನೇ. ನಿನ್ನ ಜೀವಕ್ಕಿಂತ ನನ್ನ ಜೀವವೇನೂ ನನಗೆ ಮುಖ್ಯ ಅಲ್ಲ. ಎಂದೋ ಮಣ್ಣಿನಲ್ಲಿ ಮಣ್ಣಾಗಬೇಕಾದ ಈ ಶರೀರ ಇಂದು ಮಣ್ಣನ್ನ ಸೇರ್ತಾ ಇದೆ ಅಷ್ಟೇ ಎಂದವನು ಅವಳ ತುಟಿಯಿಂದ ಬೆರಳನ್ನ ಸರಿಸಿ ಬಟ್ಟಲು ಕಣ್ಗಳಲ್ಲಿ ಅವನಿಗೋಸ್ಕರ ಜಿನುಗ್ತಾ ಇರೋ ಕಣ್ಣೀರನ್ನ ಒರೆಸಿದ್ದ.
ಅಂತೂ ಸಪ್ತಪದಿಯ ಕೊನೆಯ ಮಾತಿನ ನನ್ನ ಪಾಲನ್ನ ನನಗೆ ನೀಡದೆ ಹೋಗ್ತಾ ಇದ್ದೀರಾ, ಇದು ನನಗೆ ಸಮ್ಮತವಿಲ್ಲ ಅಂತ ಹುಸಿ ಕೋಪದಿಂದ ಹೇಳಿದವಳ ಕಣ್ಣುಗಳು ಮತ್ತೆ ಭರ್ತಿಯಾಗಿದ್ವು. ನಿನಗೆ ಬರೋ ಕಷ್ಟಗಳೆಲ್ಲವೂ ಮೊದಲು ಈ ಅಯೋಧ್ಯನ್ನೇ ದಾಟಬೇಕು ನಾಭಿ. ನಿನಗೆ ನಾನು ಕೇವಲ ಸಿಹಿಯನ್ನಷ್ಟೇ ಹಂಚೋಕೆ ಬಯಸ್ತೀನಿ, ಕಹಿಯನ್ನ ನಾನೇ ನುಂಗ್ತೀನಿ. ಮತ್ತೆ ನೀನು ನನಗೆ ನೀಡಿದ್ದು ಪರಿಶುದ್ಧ ಸ್ನೇಹ, ಹಾಗೆ ನನಗೆ ನಿನ್ನ ಮೇಲಿರೋದು ಅಳಿಯದ ಪ್ರೀತಿ. ಅಂದಮೇಲೆ ಈ ಪ್ರೀತಿ ಮತ್ತೆ ತ್ಯಾಗಕ್ಕೆ ನಾನೇ ಹಕ್ಕದಾರ ಅಂತಾನೆ. ನೀನೇನು ಯಾವಾಗ್ಲೂ ನೀರಿನ ಟ್ಯಾಂಕನ್ನೇ ಕಣ್ಣಲ್ಲಿ ತುಂಬಿಕೊಂಡಿರ್ತೀಯ, ಎಷ್ಟು ಹತ್ರೂ ನಿನ್ನ ಕಣ್ಣಲ್ಲಿರೋ ನೀರೇ ಖಾಲಿ ಆಗ್ತಾ ಇಲ್ವಲ್ಲ ಅಂತಾನೆ ನಗ್ತಾ. ಸಾವು ಸನಿಹದಲ್ಲಿದ್ರೂ ನಗ್ತಾ ಇದ್ದವನ ರೀತಿಗೆ ಏನಂತ ಹೇಳಬೇಕೋ ಅರಿಯದಾಗಿತ್ತು ನಾಭಿಗೆ. ತನ್ನನ್ನ ನಗ್ಸೋಕೆ ಮಾಡ್ತಾ ಇರೋ ಅವನ ಪ್ರಯತ್ನಕ್ಕೆ ತಣ್ಣೀರೆರಚದಂತೆ ನಗ್ತಾಳೆ ಹುಡುಗಿ. ಅವಳ ಮುದ್ದಾದ ನಗುವನ್ನ ಕಣ್ತುಂಬಿಕೊಂಡವನು, ಹೀಗೆ ಯಾವಾಗ್ಲೂ ನನ್ನ ಪ್ರೀತಿ ನಗ್ತಲೇ ಇರಬೇಕು. ನೀನು ಅತ್ರೆ ನೋವಾಗೋದು ನಿನ್ನನ್ನ ಆರಾಧಿಸೋ ಈ ಹೃದಯಕ್ಕೆ. ನಾನು ಇಲ್ಲದಿರುವಿಕೆಯಲ್ಲಿಯೂ ನೀನು ನನ್ನ ನೆನಪಲ್ಲಿ ಕಣ್ಣೀರು ಸುರಿಸ್ಬಾರ್ದು. ಒಂದ್ ವೇಳೆ ನಿನ್ನ ಕಣ್ಣಲ್ಲಿ ನೀರು ಹರಿದ್ರೆ ಮುಂದೆ ಶರೀರವಿಲ್ದಿದ್ರೂ ನನ್ನ ಈ ಆತ್ಮಕ್ಕೆ ಹಿಂಸೆ ಆಗತ್ತೆ ಅಂತ ಇದ್ದವನಿಗೆ ತನ್ನುಸಿರು ನಿಧಾನವಾಗಿ ಕ್ಷೀಣಿಸ್ತಾ ಇರೋದು ಅನುಭವಕ್ಕೆ ಬಂದಿತ್ತು. ನಾನು ಇನ್ಮೇಲೆ ಅಳಲ್ಲ ಅಂತ ನನಗೆ ಪ್ರಮಾಣ ಮಾಡು ಅಂತ ತನ್ನ ಅಗಲಿಕೆಯಿಂದ ಅವಳು ಎಷ್ಟು ದುಃಖ ಪಡ್ತಾಳೆ ಅಂತ ತಿಳಿದಿದ್ದವನು ಅವಳನ್ನ ಮಾತಲ್ಲೇ ಕಟ್ಟಿ ಹಾಕೋಕೆ ಹುನ್ನಾರ ಮಾಡಿದ್ದ. ಅವನ ಮಾತಿಗೆ ಅಡ್ಡಡ್ಡ ತಲೆ ಆಡಿಸಿದವಳ ಕಣ್ಣಿನಿಂದ ಪಟ್ಟನೆ ಹನಿ ನೀರು ಜಿನುಗಿತ್ತು. ಆದ್ರೆ ಅದು ಆಯೋದ್ ಬೊಗಸೆ ಹಿಡಿದ ಕೈಗಳ ನಡುವೆ ಬಂದಿಯಾಗಿತ್ತು. ಇನ್ನ ಇವಳು ತನ್ನ ಮಾತನ್ನ ಕೇಳೋಳಲ್ಲ ಅಂತ ಊಹಿಸಿದವನು ಅವಳ ಕೈಯನ್ನ ತಕ್ಷಣ ತನ್ನ ತಲೆ ಮೇಲಿರಿಸಿಕೊಂಡು ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ ಅನ್ನೋ ಹಾಡಿನ ಸಾಲೊಂದನ್ನ ಹೇಳೋ ಮೂಲಕ ಪ್ರಮಾಣ ಮಾಡಿಸ್ಕೊಂಡಿದ್ದ. ಅವನ ಊಹಿಸದ ನಡೆಗೆ ಅಸಹಾಯಕ ನೋಟ ಬೀರ್ತಾಳೆ ನಾಭಿ. ನಾಭಿ ಅಂತ ಅತಿ ಪ್ರೀತಿಯಿಂದ ಕರೆದವನ ಧ್ವನಿ ಜೇನಿನಲ್ಲಿ ಅದ್ದಿ ತೆಗೆದಂತಿತ್ತು. ತನ್ನ ಹೆಸರಿನ ಅಕ್ಷರಗಳನ್ನ ಅವನು ಬಿಟ್ಟು ಬಿಟ್ಟು ಹೇಳ್ತಾ ಇರೋದನ್ನ ಗಮನಿಸಿ, ಇಲ್ಲ ಹೀಗ್ ಮಾಡಬೇಡಿ ಅಯೋಧ್, ಕಣ್ಣಿನಿಂದ ನೀರು ಜಾರೋಕೆ ಹವಣಿಸ್ತಾ ಇದ್ರು ಬಲು ಪ್ರಯಾಸದಿ ತಡೆ ಹಿಡಿದು ನುಡಿದವಳ ಕಡೆಗೆ ನೋಡ್ತಾ, ಗುಡ್, ಹೀಗೆ ನೀನು ನನಗೆ ಮಾಡಿದ ಪ್ರಮಾಣವನ್ನ ಮರೆಯೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಒಂದನ್ನ ನೆನ್ಪಿಟ್ಕೋ, ಇದು ನಾನು ನನ್ನ ಪ್ರೀತಿಗೋಸ್ಕರ ನನ್ನ ಸ್ವಇಚ್ಛೆಯಿಂದಲೇ ಮಾಡಿದ ತ್ಯಾಗ ಅಷ್ಟೇ.
ಇದಕ್ಕೆ ನಿನ್ನನ್ನ ನೀನು ಹೊಣೆ ಮಾಡ್ಕೊಳ್ಳೋ ಅಗತ್ಯವಿಲ್ಲ. ಸಾಧ್ಯ ಆದ್ರೆ ಮಾಮ್ ಹಾಗೆ ಡ್ಯಾಡ್ಗೆ ಅವರನ್ನ ಒಂಟಿಯಾಗಿ ಬಿಟ್ಟು ಹೋಗ್ತಾ ಇರೋ ಈ ಪಾಪಿ ಮಗನನ್ನ ಕ್ಷಮಿಸ್ಬಿಡಿ ಅಂತ ತಿಳಿಸ್ಬಿಡು ಎಂದವ ಹಾಗೆ ನನ್ನದೊಂದು ಆಸೆ ಇದೆ, ನೆರವೇರಿಸ್ತೀಯ ಅಂತ ಇರಲು ಅವನ ಕೈಯನ್ನ ತನ್ನ ಕೈಗೆ ತೆಗೆದುಕೊಳ್ತಾಳೆ ನಾಭಿ. ನಿಮ್ಮ ಆಸೆ ಏನೇ ಆಗಿರ್ಲಿ, ನಾನದನ್ನ ನೆರವೇರಿಸ್ತೀನಿ ಅಂತ ನಾನು ನಿಮ್ಗೆ ಮಾತನ್ನ ಕೊಡ್ತೀನಿ ಅಂತ ಅವಳು ಹೇಳಿದ ಕೂಡಲೇ ತನ್ನ ಕೊನೆ ಆಸೆಯನ್ನ ಹೇಳ್ತಾನೆ. ನಿನ್ನಿಂದ ದೂರನ ಇರಲಾರೆನು ನಾಭಿ. ನೀನು ನನ್ನೊಂದಿಗೆ ಕಳೆದ ಪ್ರತಿಯೊಂದು ನೆನಪಿನಲ್ಲೂ ನಾ ಜೀವಂತವಾಗಿರ್ತೀನಿ. ಈಗ ನನ್ನನ್ನ ನಗ್ತಾ ನಗ್ತಾ ಕಳಿಸ್ಕೊಡೆ ನನ್ನ ಹೆಂಡ್ತಿ ಅಂತ ಕೊನೆಯದಾಗಿ ಬೇಡಿಕೆ ಇಟ್ಟಿದ್ದ ಆಯೋಧ್. ಅವನ ಮಾತಿಗೆ ಅವಳು ಬಾರದೇ ಇರೋ ನಗುವನ್ನ ಮುಖದಲ್ಲಿ ತಂದುಕೊಳ್ತಾ ಇದ್ರೆ ಆಯೋಧ್ ಅವಳ ನಗುವನ್ನ ಕೊನೆಯದಾಗಿ ಕಣ್ತುಂಬ್ಕೊಳ್ತಾ ಕೊನೆ ಉಸಿರೆಳಿತಾನೆ. ಅವನ ಉಸಿರು ನಿಂತ್ರೂ ಅವನ ಮುಖದಲ್ಲಿದ್ದ ಮಂದಹಾಸ ಹಾಗೇ ಇತ್ತು. ಸಾವನ್ನು ಸಂತಸದಿಂದಲೇ ಅಪ್ಪಿಬಿಟ್ಟಿದ್ದ ಹುಡುಗ. ಇದಿಷ್ಟನ್ನ ನೆನೆದು ಆಯೋದ್ ಅಂತ ಕಿರಿಚ್ತಾಳೆ ನಾಭಿ. ಡಾಕ್ಟರ್, what happen ಅಂತ ಭುಜ ಹಿಡಿದು ಅಲ್ಗುಸ್ತಾ ಇರೋಳ ಧ್ವನಿಗೆ ಕಣ್ತೆರಿತಾಳೆ ನಾಭಿ. ಎದುರಿಗೆ ಗಾಬರಿಯ ಮುಖ ಹೊತ್ತು ನಿಂತ ನರ್ಸ್ನನ್ನ ನೋಡ್ತಾ, "Nothing happen Priya, now I am fine" ಎಂದವಳ ಮೊಬೈಲ್ ರಿಂಗಣಿಸಿತ್ತು. ಫೋನಿನ ಪರದೆಯ ಮೇಲೆ ಮೂಡಿದ ಹೆಸರನ್ನ ನೋಡ್ತಾ ಖುಷಿಯಿಂದ ಕಾಲ್ ರಿಸೀವ್ ಮಾಡಿದವಳು, "ಏನಣ್ಣ, ಇವತ್ತು ಇಷ್ಟು ಬೇಗ ಕಾಲ್ ಮಾಡ್ಬಿಟ್ಟಿದ್ಯಲ್ಲ" ಅಂತಾಳೆ ನಾಭಿ ವಾಚಿನ ಕಡೆಗೆ ಗಮನ ಹರಿಸ್ದೆ. "ಬೇಗನಾ? ಒಂದ್ಸಲ ವಾಚ್ ನೋಡು ಪುಟ್ಟ" ಎಂದವನ ಮಾತಿಗೆ ಕೈಗೆ ಕಟ್ಟಿದ್ದ ವಾಚಿನ ಕಡೆಗೆ ಗಮನ ಹರಿಸಿದವಳಿಗೆ ಕಂಡಿದ್ದು 7 ಗಂಟೆಯ ಮೇಲೆ ನಿಂತ ಚಿಕ್ಕ ಮುಳ್ಳು. "Oh shit, evening 7 o'clock ಆಗಿ ಹೋಯ್ತಾ" ಅಂತ ಹಣೆ ತೀಡ್ಕೊಳ್ತಾಳೆ ನಾಭಿ. "Don't worry ಪುಟ್ಟ, ನಾನಿಲ್ಲೇ ಹಾಸ್ಪಿಟಲ್ ಹೊರಗಡೆ ಇದ್ದೀನಿ, ಬೇಗ ಬಾ ಅಂತ ಕಾಲ್ ಕಟ್ ಮಾಡಿದ್ದ ವ್ಯಾಸ. "ಆಗ್ಲೇ ಎಪ್ಸೋದಲ್ವಾ ಪ್ರಿಯಾ? ಪಾಪ ಅಣ್ಣ ಎಷ್ಟು ಟೆನ್ಷನ್ ಪಟ್ಕೊಂಡೋ ಏನೋ" ಅಂತ ವ್ಯಾನಿಟಿ ಬ್ಯಾಗನ್ನ ಹೆಗಲಿಗೇರಿಸ್ಕೊಳ್ತಾ ಹೇಳಿದವಳ ಮಾತಿಗೆ, "ಅದು ಡಾಕ್ಟರ್, ನೀವಿವತ್ತು ಬ್ಯಾಕ್ ಟು ಬ್ಯಾಕ್ ಆಪರೇಷನ್ ಮಾಡಿ ಸುಸ್ತಾಗಿ ನಿದ್ರೆಗೆ ಜಾರಿದ್ರಿ. ಅದಕ್ಕೆ ನಿಮ್ಮನ್ನ ಎಪ್ಸೋದು ಬೇಡ ಅಂತ ಅಂದ್ಕೊಂಡು ಇಲ್ಲೇ ಕೂತಿದ್ದೆ" ಅಂತ ನುಡಿದವಳ ಕಾಳಜಿಯ ಮಾತಿಗೆ, "ಓಕೆ ಪ್ರಿಯಾ, ನಾನಿನ್ನು ಹೊರಡ್ತೀನಿ, ಅಣ್ಣ ವೇಟ್ ಮಾಡ್ತಿದ್ದಾನೆ, ಬಾಯ್" ಅಂತ ನಗ್ತಾ ಹೇಳಿ ಹೊರ ನಡೆದು ವ್ಯಾಸ್ನ ಕಾರ್ ಏರಿ ಕೂರ್ತಾಳೆ ನಾಭಿ. ಕಾರು ಭವ್ಯ ಬಂಗಲೆಯೊಂದರ ಕಡೆಗೆ ಸಾಗಿತ್ತು. ಇತ್ತ ಈ ಪ್ರೀತಿ ನಿನ್ನಿಂದ ದೂರ ಹೋದವನನ್ನ ಮತ್ತೆ ನಿನ್ನ ಬಳಿಯೇ ಸೇರಿಸ್ತಾ ಇದೆಯಲ್ಲ ಮುದ್ದು. ಇನ್ನು ಏನೇ ಆದ್ರೂ ಸರಿ, ನಿನ್ನನ್ನ ಒಂಟಿಯಾಗಿ ಬಿಟ್ಟು ಹೋಗಲ್ಲ ನಾನು ಅಂತ ಮನದಲ್ಲೇ ನಿರ್ಧಾರ ಮಾಡಿದ ರಿಷಬ್ ಎದುರಿದ್ದ ಕ್ಯಾಬನ್ನ ಏರಿದ್ದ.
ನಿನ್ನೆ ಸಂಜೆ ಫ್ಲೈಟ್ ಹತ್ತಿದವನು ಮಾರನೇ ದಿನ ಬೆಳಿಗ್ಗೆ ಭಾರತಕ್ಕೆ ವಾಪಸ್ಸಾಗಿದ್ದ. ಪ್ರೀತಿಗೋಸ್ಕರ ಪ್ರಾಣ ಬಿಟ್ಟ ಜೀವ ಒಂದಾದ್ರೆ, ಪ್ರೀತಿಸಿದವಳ ಖುಷಿಗೋಸ್ಕರ ಪ್ರೀತಿಯನ್ನೇ ತ್ಯಜಿಸಿದ ಜೀವ ಇನ್ನೊಂದು ಕಡೆ. ಅವನು ಮಾಡಿದ್ದು ತ್ಯಾಗವೇ, ಇವನು ಮಾಡಿದ್ದು ತ್ಯಾಗವೇ. ದೂರ ಹೋದಷ್ಟು ಹತ್ತಿರ ಆಗೋ ಮನಸ್ಸು ಇವರದ್ದು. ಪ್ರೀತಿಸೋ ಮನಸ್ಸುಗಳು ಮೂರು, ಆ ಪ್ರೀತಿಗೆ ಪಾಲುದಾರಳು ಅವಳು. ಏನಪ್ಪಾ ಇದು, ಕಥಾನಾಯಕರು ಇಬ್ರು ಅಂತ ಹೇಳಿ ಅವರಲ್ಲೊಬ್ಬನ ಕಥೆಯನ್ನ ಈಗ್ಲೇ ಅಂತ್ಯ ಮಾಡ್ಬಿಟ್ರಲ್ಲ ಅಂದ್ಕೊಂಡು, ಹಾಗಾದ್ರೆ ಅಯೋಧ್ ಹೇಗೆ ಕಥಾನಾಯಕನಾದ ಅಂತ ಯೋಚಿಸ್ತಾ ಗೊಂದಲ ಮಾಡ್ಕೋಬೇಡಿ. ಇದಕ್ಕೆ ಸ್ಪಷ್ಟನೆ ಕಥೆಯ ಕೊನೆಯಲ್ಲಿ ನಿಮ್ಗೆ ಖಂಡಿತ ಸಿಗುತ್ತೆ. ಕತೆ ಮುಂದುವರಿಯುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಏನಪ್ಪ ಇದು, ಆ ಕತೆ ಕಂಪ್ಲೀಟ್ ಮಾಡದೆ ಹೊಸ ಕತೆ ಹಾಕಿದ್ದಾರೆ ಅನ್ಕೋಬೇಡಿ, ಎಲ್ಲ ಕತೆನೂ ಕಂಪ್ಲೀಟ್ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.